ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Rahul Gandhi ಅವರಿಗೆ ಎದುರಾಯ್ತಾ ಬ್ರಿಟಿಷ್ ಪೌರತ್ವದ ಬಹುದೊಡ್ಡ ಆಘಾತ ಅಂಥದ್ದೊಂದು ಗಂಭೀರ ಆರೋಪ ಕೇಳಿಬಂದಿತ್ತು. ಕೋರ್ಟಲ್ಲಿ ಎರಡೆರಡು ಡೆಲ್ಲಿ ಮತ್ತೆ ಅಲಹಾಬಾದ್ ಕೋರ್ಟಲ್ಲಿ ಕೇಸ್ ಹಾಕಿ ಆ ಕೇಸ್ ನಡೀತಾ ಇರೋದು Subramanian Swamy ಅವರು ಮತ್ತು ಕರ್ನಾಟಕದ ಬಿಜೆಪಿ ವರ್ಕರ್ ಒಬ್ಬರು Rahul Gandhi ವಿರುದ್ಧ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದು ಎಲ್ಲ ನೋಡಿದ್ವಲ್ಲ. ಈಗ ED entry ಕೊಟ್ಟಿದೆ. ದಿಢೀರ್ ಬೆಳವಣಿಗೆ, Rahul Gandhi ಅವರ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್. ಹಾಗಾದರೆ ED entry ಕೊಟ್ಟಿದ್ದು ಯಾಕೆ ಈ ಕೇಸಲ್ಲಿ? ಕೋರ್ಟ್ ಏನು ಹೇಳಿದೆ? ಈಗ ಶಿಶಿರ್ ಅವ್ರಿಗೆ, ಅಂದರೆ ಈ ಕೇಸಲ್ಲಿ Rahul Gandhi ಅವರ ವಿರುದ್ಧ ಕೇಸ್ ಕೈಗೆತ್ತಿಕೊಂಡಿರುವಂತಹ ಶಿಶಿರ್ ಅವ್ರಿಗೆ ಯಾವ ರೀತಿ ಜೀವ ಬೆದರಿಕೆ ಬರ್ತಾ ಇದೆ? ಅಷ್ಟು ಹೈ ಪ್ರೊಫೈಲ್ ಕೇಸ್ ಒಂದನ್ನು ಈ ದೇಶದ ವಿರೋಧ ಪಕ್ಷ ನಾಯಕನ ವಿರುದ್ಧ ಇಂಥದ್ದೊಂದು ಕೇಸನ್ನು ಕೈಗೆತ್ಕೊಂಡಿದ್ದಾರೆ. ಇವ್ರು ಹೇಳಿದ ಸತ್ಯ ಆಗಿಬಿಟ್ರೆ ಅವರು LOP ಕುರ್ಚಿ ಇರಲಿ, ಸಂಸದ ಸ್ಥಾನ ಇರಲಿ, ಮತ್ತೆ ಎಲೆಕ್ಷನ್ಗೆ ಸ್ಪರ್ಧಿಸೋದಿಕ್ಕೂ ಕೂಡ ಅರ್ಹತೆಯನ್ನು ಹೊಂದಿರೋದಿಲ್ಲ. ಅದು ಇಡೀ Rahul Gandhi ಅವರ ರಾಜಕೀಯ ಜೀವನವನ್ನೇ ಬುಡಮೇಲು ಮಾಡುವಂಥ ಕೇಸ್ ಅಲ್ವಾ. ಇದರಲ್ಲಿ ಈಗ ಮೆಗಾ ಡೆವಲಪ್ಮೆಂಟ್ ಏನು ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇದು ಸುಮಾರು ವರ್ಷಗಳಿಂದ ಇದೆ, ಆದರೆ ಕೇಂದ್ರ ಸರ್ಕಾರವೇ ಯಾಕೋ ಇದ್ರ ಕಡೆ ಗಮನ ಹರಿಸಿಲ್ಲ ಅನ್ನೋದೊಂದು ಆರೋಪ ಇದೆ. Rahul Gandhi ಅವರದ್ದು ಎಷ್ಟು ದೊಡ್ಡ ತಪ್ಪಿದೆ ಅಂದರೆ ಅವರು ಈ ದೇಶದ ನಾಗರಿಕನೇ ಅಲ್ಲ ಅನ್ನೋ ಆರೋಪ ಇದೆ. ಆದರೂ Rahul Gandhi ಬಿಜೆಪಿಗೆ ಸ್ಟಾರ್ ಪ್ರಚಾರಕ, ಅದಕ್ಕೋಸ್ಕರ ಅವರನ್ನು ಕೆಳಗಿಳಿಸೋದಕ್ಕೆ ಬಯಸ್ತಿಲ್ವಾ ಅನ್ನೋ ಥರದ ಆರೋಪಗಳನ್ನು ಕೆಲವರು ಮಾಡಿದವರಿದ್ದಾರೆ. Subramanian Swamy ಈ ಪ್ರಶ್ನೆಯನ್ನು ಪದೇ ಪದೇ ಎತ್ತಿದ್ದಾರೆ. ಯಾಕೆ ಕೇಂದ್ರ ಗೃಹ ಸಚಿವಾಲಯ ಇದನ್ನು ಸೀರಿಯಸ್ ಆಗಿ ತಗೊಳ್ತಿಲ್ಲ? ನಾನು ಪತ್ರ ಬರೆದಿದ್ದೀನಿ, ದಾಖಲೆ ಕೊಟ್ಟಿದ್ದೀನಿ, ಸಾಕ್ಷಿ ಕೊಟ್ಟಿದ್ದೀನಿ, ಏನೇನೆಲ್ಲ ಹೋರಾಟ ಮಾಡಿದ್ದಾಗಿದೆ ಅಂತ ಅವರು ಡೆಲ್ಲಿ ಹೈಕೋರ್ಟ್ಗೆ ಹೋಗಿದ್ರು. ಅಲಹಾಬಾದ್ ಹೈಕೋರ್ಟ್ಗೆ ಕರ್ನಾಟಕ ಮೂಲದ ಶಿಶಿರ್ ಅವರು ಕೇಸ್ ಹಾಕ್ಕೊಂಡಿದ್ರು. ಆಮೇಲೆ ಸ್ವಲ್ಪ ದಿನ ಆ ನಿಟ್ಟಿನಲ್ಲಿ ಏನೂ ಬೆಳವಣಿಗೆ ಇರಲಿಲ್ಲ. ಮತ್ತೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಮರುಪರಿಶೀಲನೆಗೆ ಮುಂದಾಗ್ತಾರೆ. ಡಾಕ್ಯುಮೆಂಟ್ಸನ್ನು ಬ್ರಿಟನ್ನಿಂದ ತರಿಸ್ಕೊಂಡು CBI enquiry ಕೂಡ ಆಗ್ತಾ ಇರೋದು. ಈಗ ED entry ಕೊಡ್ತಾ ಇದೆ ನೋಡಿ. ಯಾಕೆ ಈಗ ಶಿಶಿರ್ ಅವ್ರಿಗೆ, ಕರ್ನಾಟಕ ಮೂಲದ ಬಿಜೆಪಿ ಕಾರ್ಯಕರ್ತ ಶಿಶಿರ್ ಅವ್ರಿಗೆ ED notice ಜಾರಿ ಮಾಡಿದೆ. Rahul Gandhi ಭಾರತದ ಅಂದರೆ ಬ್ರಿಟನ್ನ ಪೌರತ್ವ ಹೊಂದಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನೇನು ಸಾಕ್ಷಿ ಇದೆ ಎಲ್ಲವನ್ನ ಬಂದು ಸಬ್ಮಿಟ್ ಮಾಡಿ. ಜೊತೆಗೆ ನಿಮ್ಗೆ ಏನೇನು ಸೋರ್ಸು, ನಿಮಗೆ ಯಾವ್ಯಾವ ವಿಷಯ ಬ್ರಿಟನ್ನಿಂದ ಕಮ್ಯುನಿಕೇಟ್ ಆಗಿದೆ, ಮೇಲ್ ಮೂಲಕ ಸಿಕ್ಕಿರೋದೇನು, ಡಾಕ್ಯುಮೆಂಟೆಡ್ ಹಾರ್ಡ್ ಕಾಪಿ ಏನೇನು ಸಿಕ್ಕಿದೆ ನಿಮಗೆ, ಮತ್ತು ED ಯಾಕೆ ಬಂದಿದೆ ಕೇಳಿದ್ರೆ, ಇದು ಪೌರತ್ವ ಕೇಸು, EDಗೆ ಏನು ಸಂಬಂಧ ಅಂತ ಕೇಳಿದ್ರೆ FEMA ಅಡಿ ಬಂದಿರೋದು ಈಗ, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್.
FEMA ಅಡಿಯಲ್ಲಿ ಈಗ ED ಎನ್ಕ್ವೈರಿಗೆ ಇಳಿದಿದೆ. ಅಂದರೆ ಏನಾದರೂ fund, financial transactions, undeclared income ಘೋಷಣೆ ಮಾಡಿಕೊಳ್ಳದೆ ಇರುವಂಥದ್ದೇನಾದರೂ ಆಗ್ತಿದೆಯಾ? Rahul Gandhi ಅವರು ಬ್ರಿಟನ್ ಪೌರತ್ವ ಹೊಂದಿದ್ದಾರೆ ಅನ್ನೋದೇ ಹೌದಾದರೆ ಅಲ್ಲಿ ಅವರು ಏನೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಅಲ್ಲೊಂದು ಕಂಪನಿಯಲ್ಲಿ ಅವರೇ ಬ್ರಿಟನ್ ಪ್ರಜೆ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿ ಹೇಳ್ತಿರೋದು, ಆರೋಪ ಮಾಡ್ತಿರೋರು, ಕೇಸ್ ಹಾಕಿರೋರು, ನಮ್ಮ ಹತ್ರ ದಾಖಲೆ ಇದೆ, ಬ್ರಿಟನ್ ಪ್ರಜೆ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಅಂತ. ಬಟ್ ಕಾಂಗ್ರೆಸ್ ಹಿಂದೆ ಎಲ್ಲ ಅದಕ್ಕೆ ಪ್ರತಿಕ್ರಿಯಿಸಿತ್ತು, ಬ್ರಿಟನ್ ಪ್ರಜೆ ಅಂತ ಅವ್ರೇನು ಮಾಡ್ಕೊಂಡಿಲ್ಲ, ಬಟ್ ಆ ಕಂಪನಿ ಏನೋ ಮಾಡುವಾಗ ಬೈ ಮಿಸ್ ಆಗಿ ಬ್ರಿಟನ್ ಅಂತ ಬರೆದು ಬಿಟ್ಟಿತ್ತು ಅಲ್ಲಿ, ಅದು ಎಲ್ಲ ಕಡೆ ವೈರಲ್ ಆಗೋಯ್ತು ಅಷ್ಟೇ, ಅಂಥದ್ದೇನೂ ಇಲ್ಲ, ಇವರು ಇಲ್ಲಿದ್ಕೊಂಡೇ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಥರದಲ್ಲಿ ಅದು ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಆಗಿದ್ದನ್ನು ಗಮನಿಸಿದ್ವಿ ನಾವು. ಈಗ ಈ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಬಗ್ಗೆ EDಗೆ ಏನೋ ಡೌಟ್ ಬಂದಂಗೆ ಕಾಣಿಸ್ತಿದೆ. ಸಾಮಾನ್ಯವಾಗಿ ED entry ಆಗೋದು ಯಾವಾಗ? ಒಂದೋ ದೂರ ಹೋಗಿರುತ್ತೆ, ಇಲ್ಲ EDಗೆ ಏನೋ ಒಂದು ಸುಳಿವು ಸಿಕ್ಕಿರುತ್ತೆ. ಸೊ ಫಾರಿನ್ ಟ್ರಾನ್ಸಾಕ್ಷನ್ಸ್ Rahul Gandhi ಅವ್ರದ್ದೇನಾದರೂ ಈಗ ಕುತ್ತಿಗೆಗೆ ಬರುತ್ತಾ? ನ್ಯಾಷನಲ್ ಹೆರಾಲ್ಡ್ ಕೇಸ್ ಒಂದು ಆಲ್ರೆಡಿ ನಿರ್ಣಾಯಕ ಘಟ್ಟಕ್ಕೆ ಹೋಗಿ ನಿಂತಿದೆ. ಅನ್ಡಿಕ್ಲೇರ್ಡ್ ಇನ್ಕಮ್ ಫ್ರಮ್ ಅಬ್ರಾಡ್ ಏನೇನಿದೆ Rahul Gandhi ಅವರದ್ದು, ಇದನ್ನು ಕಂಡುಹಿಡಿಯೋದಕ್ಕೆ ಈಗ ED entry ಕೊಟ್ಟಿದೆ ಈ ಕೇಸಲ್ಲಿ. ಶಿಶಿರ್ ಅವ್ರಿಗೆ ತಕ್ಷಣ ಆ ಡಾಕ್ಯುಮೆಂಟ್ಸ್ನ ತಗೊಂಡು ಬನ್ನಿ ಅಂತ. ಈ ಕಡೆ ಹೈಕೋರ್ಟಲ್ಲಿ ಏನಾಗ್ತಿದೆ ನೋಡಿ, ಶಿಶಿರ್ ಅವ್ರಿಗೆ back to back threat calls ಎಲ್ಲ ಬರ್ತಿದೆಯಂತೆ. ಅಂದರೆ ಇದು ಸಣ್ಣ ಪ್ರಮಾಣದ ಕೇಸಲ್ಲ. ಈ ಕೇಸ್ನಲ್ಲಿ ತನ್ನ ಹತ್ರ ಏನೇನು ಸಾಕ್ಷಿ ಇದೆ ಅಂತಿದ್ದಾರೆ ಅವರು, ಇಮೇಲ್ ಮೂಲಕ ಕಮ್ಯುನಿಕೇಟ್ ಆಗಿದೆ ಮತ್ತು Rahul Gandhi ಅವರು ಡಿಕ್ಲೇರ್ ಮಾಡ್ಕೊಂಡಿರೋದು, Rahul Gandhi ಅವರು ಬ್ರಿಟನ್ನಲ್ಲಿ ಅವರ ಒಡೆತನದ ಕಂಪನಿಯೋ ಏನೋ ಅವರ ಸಹಭಾಗಿತ್ವದ ಕಂಪನಿಯೋ ಏನೋ ಒಂದು ಅದರ ಡಾಕ್ಯುಮೆಂಟ್ಸು, ಈ ರೀತಿಯಲ್ಲಿ UK based company ಎಲ್ಲ ಡೀಟೇಲ್ಸು ಕೂಡ ನಾವು ಕಲೆ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. Rahul Gandhi ಮತ್ತು ಕಾಂಗ್ರೆಸ್ ಪಾರ್ಟಿ ಇದನ್ನ ವಿರೋಧಿಸ್ಕೊಂಡೇ ಬಂದಿದೆ, ಇದನ್ನು ತಳ್ಳಿ ಹಾಕ್ತಾನೆ ಬಂದಿದೆ. Subramanian Swamy ಅವರು ಬಹಳ ಹಿಂದಿನಿಂದಾನೇ, 2019ರಿಂದಾನೇ, 5-6 ವರ್ಷಗಳ ಹಿಂದಾನೇ ಇದರ ವಿರುದ್ಧ ಕಾನೂನು ಹೋರಾಟನೂ ಶುರು ಮಾಡಿದ್ದಾರೆ. ದೊಡ್ಡ ಕಾಂಟ್ರವರ್ಸಿಯಾಗಿ ಇದು ಸದ್ದು ಮಾಡ್ತಾನೇ ಇದೆ. ಸೊ ಈ ಕೇಸಲ್ಲಿ ಕೋರ್ಟ್ಗೆ ಎಲ್ಲ ಡಾಕ್ಯುಮೆಂಟ್ ಒದಗಿಸ್ತಾ ಇದ್ದ ಹಾಗೆ ಇದು ವಿಚಾರಣೆಗೆ ಅರ್ಹವಾದ ಕೇಸು ಅಂತ ಅಲಹಾಬಾದ್ ಹೈಕೋರ್ಟ್ ಕೂಡ ಹೇಳಿದ್ದು. ಅದು ಒಂದ್ ಕಡೆ ಮಹತ್ವದ್ದು. ಈ ಕಡೆ ED ಈಗ ಫಾರಿನ್ ಎಕ್ಸ್ಚೇಂಜಲ್ಲಿ ಏನೋ ಒಂದು ವಾಸನೆ ಹಿಡಿದಂತೆ ಕಾಣಿಸ್ತಾ ಇದ್ದು, ಕರ್ನಾಟಕದ ಶಿಶಿರ್ ಅವ್ರಿಗೆ ನೋಟಿಸ್ ಜಾರಿ ಮಾಡಿರೋದು. ಕೋರ್ಟ್ ಈಗ ಶಿಶಿರ್ ಅವ್ರಿಗೆ ಸಂಪೂರ್ಣ ಭದ್ರತೆ, ಅದು ಕೂಡ 24/7, ದಿನದ 24 ಗಂಟೆಯೂ ಇವರಿಗೆ ಭದ್ರತೆ ಕೊಡಬೇಕು, ಅಷ್ಟು ದೊಡ್ಡ ಕೇಸ್ ಇದು, ಹೈ ಪ್ರೊಫೈಲ್ ಕೇಸ್ ಅಂತ ಕೋರ್ಟ್ನ ಆದೇಶ ಆಗಿದೆ. ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ? ಕೇಂದ್ರ ಸರ್ಕಾರಕ್ಕೆ ಕೋರ್ಟ್ ಆದೇಶ ಆಗಿದೆ, ನೀವು ಆದಷ್ಟು ಬೇಗ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕು, ಇನ್ವೆಸ್ಟಿಗೇಷನ್ ಮಾಡಿ ಅಂತ. CBI ಮಾಹಿತಿ ಕಲೆ ಹಾಕ್ತಿರೋದು ಒಂದ್ ಕಡೆ ಆದ್ರೆ, UK ಸರ್ಕಾರಕ್ಕೆ ನೇರವಾಗಿ ಈಗ ಕೇಂದ್ರ ಸರ್ಕಾರ ಬ್ರಿಟನ್ ಪೌರತ್ವ ಹೊಂದಿದ್ದಾರ Rahul Gandhi ಅವರು ಅನ್ನೋದ್ರ ಬಗ್ಗೆ ತಕ್ಷಣ ಮಾಹಿತಿ ಕಮ್ಯುನಿಕೇಶನ್ ಬೇಕು ನಮಗೆ ಅಂತ ಕೇಳಿದ್ದಾರೆ. ಹಾಗಾಗಿ Rahul Gandhi ಅವರು ಈ ದೇಶದ ಪೌರತ್ವವನ್ನೇ ಹೊಂದೋದಕ್ಕೆ ಅರ್ಹರಲ್ವಾ? ಅಂದ್ರೆ ಎರಡೆರಡು ರಾಷ್ಟ್ರದ ಪೌರತ್ವ ಹೊಂದೋದಕ್ಕಾಗಲ್ಲ. ನಮ್ಮ ದೇಶದ ಸಂವಿಧಾನದ ನಿಯಮದ ಅಡಿಯಲ್ಲಿ ಬೇರೆ ದೇಶದಲ್ಲಿ ಪೌರತ್ವ ಹೊಂದಿದ್ದಾರೆ ಅನ್ನೋದು ಸಾಕ್ಷಿ ಸಾಬೀತಾದ್ರೆ ಆ ಕ್ಷಣವೇ, ಆ ಮರುಕ್ಷಣವೇ ಇಲ್ಲಿನ ಪೌರತ್ವ ಕ್ಯಾನ್ಸಲ್ ಆಗತ್ತೆ. ಸೊ ಇಲ್ಲಿ ಅವರು ಚುನಾವಣೆಗೆ ನಿಲ್ಲೋದಕ್ಕೆ ಅರ್ಹತೆಯನ್ನೇ, ಅವಕಾಶವನ್ನೇ ಹೊಂದಿರೋದಿಲ್ಲ. ಅಷ್ಟು ದೊಡ್ಡ ಪ್ರಕರಣದಲ್ಲಿ ಈಗ ಮೆಗಾ ಡೆವಲಪ್ಮೆಂಟ್ ಒಂದು ಆಗ್ತಿದೆ. ಶಿಶಿರ್ ಅವ್ರು ಹೇಳ್ತಿರೋದಿಷ್ಟೇ, ನನ್ನ ಹತ್ರ ಇರುವಂಥ ಡಾಕ್ಯುಮೆಂಟ್ಸು ಎಲ್ಲ ಬಗೆಯಲ್ಲೂ Rahul Gandhi ಇನ್ನು ಚುನಾವಣೆಗೆ ಸ್ಪರ್ಧಿಸೋದಿಕ್ಕೂ ಆಗದ ಪರಿಸ್ಥಿತಿಗೆ ತಗೊಂಡು ಹೋಗುತ್ತೆ, ಇದೊಂದು ರಾಷ್ಟ್ರ ರಾಜಕಾರಣದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಕಾದ್ ನೋಡ್ಬೇಕು ಈಗ ಎಷ್ಟರ ಮಟ್ಟಿಗೆ ಈ ಕೇಸ್ ನಿರ್ಣಾಯಕ ಹಂತಕ್ಕೆ ಹೋಗುತ್ತೆ ಅಂತ. ಸುಮಾರು ದಿನಗಳಿಂದ ಈ ಕೇಸ್ನ ಸದ್ದಿರ್ಲಿಲ್ಲ, ಈಗ ದಿಢೀರ್ ಅಂತ ಬೆಳವಣಿಗೆ ಆಗಿರೋದು. ಕೋರ್ಟ್ ಮುಂದೆ ವಾದ ಮಾಡೋಕೆ ಹೋಗ್ತಾರೆ, ಮತ್ತೆ ರಿವ್ಯೂ ಪಿಟಿಷನ್ ಹಾಕ್ತಾರೆ ಅಂದ್ರೆ ಅದಕ್ಕೆ ಪೂರಕವಾದ ಬಲವಾದ ದಾಖಲೆಗಳು ಬೇಕಾಗ್ತವೆ. ಈಗ ಬ್ರಿಟಿಷ್ ಗವರ್ಮೆಂಟಿಂದಾನೇ ಇಮೇಲ್ ಕಮ್ಯುನಿಕೇಶನ್ ಆಗಿರೋದು, ಬ್ರಿಟಿಷ್ ಗವರ್ಮೆಂಟಿಂದಾನೇ ಮಾಹಿತಿಯನ್ನ ಇಮೇಲ್ ಮೂಲಕ ತರಿಸ್ಕೊಂಡಿರೋದ್ರ ಆಧಾರದಲ್ಲಿ ಹೋರಾಟ ಮಾಡ್ತಿದ್ದಾರೆ ಶಿಶಿರ್ ಅವ್ರು ಹೇಳ್ತಿರೋದು ಅಲಹಾಬಾದ್ ಹೈಕೋರ್ಟ್ಗೆ. ಮತ್ತು ಈ ಎಲ್ಲ ಬಗೆಯ ಡಾಕ್ಯುಮೆಂಟ್ಸ್ನು ನಾನು ಹೈಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಮತ್ತು ಈಗ ಗಮನಿಸಬೇಕು ಈ ಕೇಸ್ನಲ್ಲಿ ಕೇಂದ್ರ ಸರ್ಕಾರ ಎಷ್ಟು ಕ್ವಿಕ್ ಆಗಿ ರೆಸ್ಪಾಂಡ್ ಮಾಡುತ್ತೆ ಅಂತ. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ಕೇಂದ್ರ ಸರ್ಕಾರ ಯಾಕೆ ಈ ಬಗ್ಗೆ ಒಂದು ರಿಪೋರ್ಟ್ ಕೊಡ್ತಿಲ್ಲ, ಯಾಕೆ ಈ ಬಗ್ಗೆ ಯಾವುದೇ ಆಕ್ಷನ್ ತಗೊಳ್ಳೋದಿರಲಿ, ಕೊನೆಗೆ ಇಷ್ಟು ವರ್ಷ ಆದರೂ ಅವರು ಈಗ ಶಿಶಿರ್ ಅವರು ಇಮೇಲ್ ಮೂಲಕ ಬ್ರಿಟಿಷ್ ಗೌರ್ಮೆಂಟಿಂದ ತರಿಸ್ಕೊಳ್ತಾರೆ ಅಂದ್ರೆ ಕೇಂದ್ರ ಸರ್ಕಾರ ತರಿಸ್ಕೊಳ್ಳೋಕೆ ಆಗಲ್ಲ. CBI ಅಂತಹ ಸಂಸ್ಥೆಗಳಿಗೆ ಈ ಇನ್ಫಾರ್ಮೇಶನ್ ಕಲೆ ಹಾಕೋದು ಇಷ್ಟು ಕಷ್ಟವಾ ಅನ್ನೋ ಪ್ರಶ್ನೆ. Rahul Gandhi ಅವ್ರಿಗೆ ಇದು ಕಂಪ್ಲೀಟ್ ಆಗಿ ಇದು ಸಾಬೀತಾಗ್ಬಿಟ್ರೆ ಕಂಪ್ಲೀಟ್ ಆಗಿ ಬುಡಮೇಲು ಮಾಡುವಂತಹ ಕೇಸು. ಯಾಕೆ ಇದ್ರ ಬಗ್ಗೆ ಹೌದು ಇಲ್ಲ ಇಲ್ಲ ಎರಡರಿಗೊಂದು ಕ್ಲಿಯರ್ ಮಾಡೋದಕ್ಕೆ ಯಾಕೆ ಆಗ್ತಿಲ್ಲ? ಇವ್ರು ಮಾಡ್ತಿರೋ ಆರೋಪ ತಪ್ಪು, ಅವರು ಬ್ರಿಟಿಷ್ ಪೌರತ್ವ ಹೊಂದಿಲ್ಲ ಅಂತನಾದ್ರೂ ಕ್ಲಿಯರ್ ಮಾಡಬಹುದು, ಹೊಂದಿದ್ದಾರೆ ಅಂತನಾದ್ರೂ ಕ್ಲಿಯರ್ ಮಾಡಬಹುದು. ಎರಡೂ ಇಷ್ಟು ವರ್ಷ ಆದ್ರೂ ಯಾಕೆ ಆಗ್ತಿಲ್ಲ ಅನ್ನೋದೇ Subramanian Swamy ಅವರ ಸವಾಲು. ಈಗ ಶಿಶಿರ್ ಅವರು ನೆಕ್ಸ್ಟ್ ಲೆವೆಲ್ ಹೋರಾಟ ಕೈಗೆತ್ಕೊಂಡಿದ್ದು ಕಾದ್ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.